ಹಾಯ್ ಹಲೋ ಪ್ರೀತಿಯ ವೀಕ್ಷಕರೇ, ಇದು ಶಕ್ತಿಮಾನ್ ರೋಟರ್ ಕೊಡೋದೈತಿ ಸೆಕೆಂಡ್ ಹ್ಯಾಂಡ. ಇದ್ರದ ಮಾಡಲ್ ಹೇಳ್ಬೇಕಾರೆ ಗೆಳೆಯರೆ, ಬರೀ 8 ತಿಂಗಳದೈತಿ, ಹೊಸದೈತಿ, ಭಾಳ ಯೂಸ್ ಮಾಡಲಿ ಅಂತ ಹೇಳ್ಯಾರ. ನಿಮಗೆ ಇಷ್ಟ ಆಯ್ತಂದ್ರೆ ತೊಗೋಬೋದು. ಎಷ್ಟಂದ್ರೆ 6 ಫೂಟ್ನ ರೋಟರ್ ಐತಿ, 42 ಬ್ಲೇಡ್ ಅದಾವ, ಭಾಳ ಕೆಲಸ ಮಾಡಲಿ ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. Location ಸಿಂದಗಿ ತಾಲೂಕ. ಮತ್ತು ಇದ್ರ ಬಗ್ಗೆ ನಿಮ್ಗಿನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಟೈಟಲ್ದಾಗ ಮಾಲಕರ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ಬೋದು. ಮತ್ತು UK HB Tata channel video ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಇಂಥ ಒಳ್ಳೆ ಒಳ್ಳೆ ವಿಡಿಯೋಗಳಿಗಾಗಿ. ಮತ್ತು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಏನು ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೀವಿ. ಗೆಳೆಯರೇ, ಇದು ಶಕ್ತಿಮಾನ್ ಕಂಪನಿದ ರೋಟರ ಹೊಸದಿದ್ದಂಗೆ ಐತಿ, ಬರೀ ತೊಗೊಂಬಂದು 8 ತಿಂಗಳಾಯ್ತು, ಹೊಳ್ಳಿ ಮತ್ತು ಮಾರಾಟಕ್ಕೆ ಇದೆ. ಏನೋ ಮನಿ ಪ್ರಾಬ್ಲಮ್ ಸಲುವಾಗಿ ರೋಟರ ಕೊಡ್ತಾ ಇದ್ದಾರೆ. 46 ಬ್ಲೇಡ್ ಅದಾವ ಅಂತ ಹೇಳ್ಯಾರ, ಭಾಳ ಯೂಸ್ ಮಾಡಿಲ್ಲ. 6 ಫೂಟ್ ರೋಟರ್ ಐತಿ ಅಂತ ಹೇಳ್ಯಾರ. ಮತ್ತು ನಿಮಗೆ ಇಂಥ ಸೆಕೆಂಡ್ ಹ್ಯಾಂಡ ರೋಟರ, ಡಬಲ್ ಫಲ್ಟಿ ನೇಗಿಲ, ಬಿತ್ತು ಕೂರ್ಗಿ, ರೆಂಟಿ, ಹಾರ್ವೆಸ್ಟರ, ಟ್ಯಾಕ್ಟರ, ಟೇಲರ, ಬೈಕ, ಕಾರ್ ಗಾಡಿ, ಬೊಲೊರೋ, ಟಾಟಾ ಏಸಿ ಇಂಥವು ಕೊಡೋದಂದ್ರೆ ಹಳಿವ ನಮ್ಮ ನಂಬರ್ಗೆ ಅದ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಿಮಗೆ ವಾಹನ ಕೂಡ ಯೂಟ್ಯೂಬ್ನ್ಯಾಗ ವಿಡಿಯೋಗಳು ಬರ್ತಾವೆ. ಮತ್ತು ಹೆಚ್ಚಿನ ಲಾಭದಲ್ಲಿ ನಿಮ್ಮ ವಾಹನಗಳನ್ನು ನೀವೇ ಖುದ್ದಾಗಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಗೆಳೆಯರು, ನೀವು ಸೆಕೆಂಡ್ ಹ್ಯಾಂಡ್ ವಾಹನಗಳ ಮಾರಾಟ ಮಾಡೋರಿದ್ರೆ ಅಥವಾ ಕೊಂಡುಕೊಳ್ಳೋರಿದ್ರೆ ಹುಷಾರಾಗಿ ವ್ಯವಹಾರ ಮಾಡಿರಿ. ಯಾಕಪ್ಪ ಅಂದ್ರೆ ಆನ್ಲೈನ್ ಪೇಮೆಂಟ್ದಾಗ ಸಾಕಷ್ಟು ಮೋಸ ಆಗತೈತಿ. ಅದಕ್ಕೆ ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ ಅಥವಾ ಮಾರಾಟ ಮಾಡಿರಿ ಅಂತ ಹೇಳೋದು. ಮತ್ತು ಇದು ಶಕ್ತಿಮಾನ್ ಕಂಪ್ನಿದ ರೋಟರ್ದ ಏನು ಧಾರಣೆ ಹೇಳ್ಯಾರಪ್ಪ ಅಂದ್ರೆ, ಬರೀ 8 ತಿಂಗಳದೈತಿ, 6 ಫೂಟ್ದೈತಿ, 46 ಬ್ಲೇಡ್ ಅದಾವ, ಭಾಳ ಕೆಲಸ ಮಾಡಿಲ್ಲ ಅಂತ ಹೇಳ್ಯಾರ. Location ಸಿಂದಗಿ. ಪ್ರೈಸ್ 95,000 ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ನಿಮ್ಗೆ ಇಷ್ಟ ಆಯ್ತಂದ್ರೆ ತೊಗೋಬೋದು. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಮತ್ತು ಇದು UK HB tractor ಚಾನಲ್ದಾಗ ಇಂಥವು ಕಡಿಮೆ ರೇಟಿನ ವಾಹನಗಳ ವಿಡಿಯೋಗಳು ಹಾಕ್ತೀವಿ. ಹೊಸಬ್ರು ಯಾರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ, ಸ್ಕಿಪ್ ಮಾಡಬೇಡ್ರಿ. ಸ್ಕಿಪ್ ಮಾಡಿರಿ ಏನೂ ಅರ್ಥ ಆಗಂಗಿಲ್ಲ. ಮತ್ತು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ಇಂಥ ಒಳ್ಳೆ ಒಳ್ಳೆ ವಿಡಿಯೋಗಳು ನಿಮ್ಮ ಮುಂದೆ ತರ್ಲಾಕ ಪ್ರಯತ್ನ ಮಾಡ್ತೀವಿ. ಚಾನಲ್ಗೆ ಸಪೋರ್ಟ್ ಮಾಡಿರಿ. ನೀವು ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಖರೀದಿ ಮಾಡೋರಿದ್ರೆ ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಎಲ್ಲ ನಮ್ನಿ ವೆಹಿಕಲ್ಸ ವಿಡಿಯೋಗಳ ಈ ಚಾನೆಲ್ದಾಗ ಬರ್ತಾವ. ಮತ್ತು ಇದು ಶಕ್ತಿಮಾನ ರೋಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದೆ ಬೇರೆ ವಿಡಿಯೋ ನಿಮ್ಮ ಮುಂದೆ ತೊಗೊಂಬರ್ತೀನಿ. ಎಲ್ಲರಿಗೂ ನಮಸ್ಕಾರ.